ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಮೋದಿ ಪ್ರಧಾನಿ ಎಷ್ಟು ಸತ್ಯನೋ ರಾಮುಲು ಗೆಲ್ಲೋದು ಅಷ್ಟೇ ಸತ್ಯ. ನಾಮಪತ್ರ ಸಲ್ಲಿಸಿದ ನಂತರ ಅಬ್ಬರಿಸಿದ ಶ್ರೀರಾಮುಲು. ಸಂಪತ್ ಭರಿತವಾದ ಬಳ್ಳಾರಿಯನ್ನ ಕೊಳ್ಳೆ ಹೊಡೆದಿದ್ದು ಬಿಜೆಪಿಗರೇ. ಬಿಜೆಪಿ ಹೆಸರೇಳದೆ ಟಾಂಗ್ ನೀಡಿದ ಸಚಿವ ಎಂಬಿ ಪಾಟೀಲ್. Ballari ಲೋಕಸಭಾ ಕ್ಷೇತ್ರದಲ್ಲಿ ಈ ತುಕಾರಾಂ ಗೆಲುವು ನಿಶ್ಚಿತ. ಈ ಮೂಲಕ ಸೋನಿಯಾ ಗಾಂಧಿ ಅವರಿಗೆ ಗಿಫ್ಟ್ ನೀಡುತ್ತೇವೆ ಎಂದ ನಾಗೇಂದ್ರ. ಕಾಂಗ್ರೆಸ್ ಏನೇ ಹಾರಾಟ ಮಾಡಿದ್ರೂ ನಮಗೆ ಅದು ಲಾಭವಾಗಲಿದೆ. ಈ ಬಾರಿ ರಾಜ್ಯದಲ್ಲಿ 28 ಕ್ಷೇತ್ರಗಳನ್ನ ಗೆಲ್ಲುವ ಗುರಿ ಇಟ್ಟುಕೊಂಡಿದ್ದೇವೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನುಡಿದರು. ರಾಜ್ಯಾಧ್ಯಕ್ಷರಾದ ನಂತರ ಬಳ್ಳಾರಿಗೆ ಮೊದಲ ಬಾರಿಗೆ ಭೇಟಿ ನೀಡಿದ ಬಿವೈ ವಿಜಯೇಂದ್ರ ಅವರು Ballari ಲೋಕಸಭಾ ಕ್ಷೇತ್ರಕ್ಕೆ ಶ್ರೀರಾಮುಲು ನಾಮಪತ್ರ ಸಲ್ಲಿಕೆ ಮಾಡುತ್ತಿದ್ದು, ಅವರ ಜೊತೆ ಇದ್ದು ನಾಮಪತ್ರ ಸಲ್ಲಿಕೆ ಮಾಡುತ್ತೇವೆ. ನಮ್ಮ ವಿರುದ್ಧ ಕಾಂಗ್ರೆಸ್ ಪಕ್ಷದವರು ಏನೇ ಹಾರಾಟ ಮಾಡಿದರೂ ಅದು ನಮಗೆ ಲಾಭ ಆಗುತ್ತದೆ. ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಒಟ್ಟಾಗಿದ್ದು ಬಳ್ಳಾರಿಯಲ್ಲಿ ರಾಮುಲು ಗೆಲುವು ನಿಶ್ಚಯ. ಬಹಳ ಹೆಚ್ಚಿನ ಅಂತರದಲ್ಲಿ ರಾಮುಲು ಗೆಲ್ಲಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಅಭ್ಯರ್ಥಿಗಳಾಗಿ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ, ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀರಾಮುಲು ಅವರು ಇವತ್ತು ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ಸಂದರ್ಭದಲ್ಲಿ ನಾನು ಕೂಡ ಅವ್ರ ಜೊತೆಲಿ ಇರಬೇಕು ಅಂತೇಳಿ ಸನ್ಮಾನ್ಯ BS ಯಡಿಯೂರಪ್ಪನವರು ಆದೇಶವನ್ನು ಮಾಡಿದಂಥ ಸಂದರ್ಭ ನಾನು ಕೂಡ ಬಳ್ಳಾರಿಗೆ ಬಂದಿದ್ದೇನೆ. ನಮ್ಮೆಲ್ಲ ಪಕ್ಷದ ಮುಖಂಡರು ಇವತ್ತು ನಮ್ಮ ಜೊತೆಲಿ ಇದ್ದಾರೆ. ಅನೇಕ ವಿಶ್ವಾಸ ಇದೆ. ಇವತ್ತು Ballari ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದವರು ಏನೇ ಹಾರಾಟ ನಡೆಸಿದ್ರೂ ಸಹ ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ಭಾರತದ ಭವಿಷ್ಯದ ದೃಷ್ಟಿಯಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷ ನಾವು ಒಟ್ಟಾಗಿ ಒಂದಾಗಿ ಹೋಗ್ತಾ ಇರ್ತಕ್ಕಂಥ ಸುಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀರಾಮುಲು ಜಿ ಅವ್ರನ್ನ ಒಂದು ದಾಖಲೆ ಅಂತರದಲ್ಲಿ ಅವ್ರಿಗೆ ಆಶೀರ್ವಾದನ ಮಾಡ್ತಾರೆ, ಗೆಲ್ಲಿಸ್ತಾರೆ ಅನ್ನೋ ಸಂಪೂರ್ಣ ವಿಶ್ವಾಸ ನನಗಿದೆ. ಚೂರಿನಲ್ಲಿ ಕರ್ಕೊ ಬಂದರೂ ಸಹ ಭಾರತೀಯ ಜನತಾ ಪಾರ್ಟಿ ಗೆಲುವು ಇದು ಶತಸಿದ್ಧ, ಯಾರು ಕೂಡ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ಮುಂದಿನ ದಿನದಲ್ಲಿ ಬರ್ತಾರೆ. ಇವತ್ತು ಎಲ್ಲ ಸಮಾಜ, ಎಲ್ಲ ವರ್ಗದ ಜನರು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಬಗ್ಗೆ ವಿಶ್ವಾಸನ ಇಟ್ಕೊಂಡಿದ್ದಾರೆ, ಶ್ರೀರಾಮುಲು ಅವ್ರ ಬಗ್ಗೆ ವಿಶ್ವಾಸನ ಇಟ್ಕೊಂಡಿದ್ದಾರೆ.
ಸರ್, ಈಗ ಇವರು ಈಶ್ವರಪ್ಪ ಅವರು ಸರ್, ಒಂದು ನಿಮಿಷ. ಈಶ್ವರಪ್ಪ ಅವರು ನಾಮಪತ್ರ
ಮಾಡಿಲ್ಲ, ನಾನು ಬಂದು ಹಾಗೆ ಜಸ್ಟ್ ಮಾತಾಡ್ಕೊಂಡು ಹೊರಟಿದ್ದೇನೆ. ಇವತ್ತಿಗೆಲ್ಲ ಇಂಟೆಲೆಕ್ಚುಯಲ್ಸ್ ಮೀಟ್ ಕೂಡ ನಾವು ಕರೆದಿದ್ದೇವೆ. ಇವತ್ತು ಯಾವ ಕಳೆದ ವಿಧಾನಸಭಾ ಚುನಾವಣೆ ನಮ್ಗೆ ಹಿನ್ನಡೆ ಆಗೋದಕ್ಕೆ ರಾಜ್ಯದಲ್ಲಿ ಇರ್ಬೋದು, Ballari ಜಿಲ್ಲೆಯಲ್ಲಿ ಇರ್ಬೋದು, vijayanagara ಜಿಲ್ಲೆ ಇರ್ಬೋದು, ಏನೇ ನಮಗೆ ಹಿನ್ನಡೆ ಆಗೋದಕ್ಕೆ ಕಾರಣಗಳು ಬಹಳಷ್ಟಿದೆ. ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಎಲ್ಲವನ್ನೂ ಕೂಡ ಮರೆತು ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಶ್ರೀರಾಮುಲು ಅವರನ್ನು ಬೆಂಬಲವನ್ನು ನೀಡ್ತಾ ಇದ್ದಾರೆ, ಭಾರತೀಯ ಜನತಾ ಪಾರ್ಟಿ ಬೆಂಬಲ ನೀಡ್ತಾ ಇದ್ದಾರೆ.
ಸರ್ ಈಗ ಈ ಚುನಾವಣೆ ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಅಂದ್ರೆ ಕೂಡ ವಿಜಯೇಂದ್ರ ವರ್ಸಸ್ ಸಿದ್ದರಾಮಯ್ಯ ಇದ್ದಂಗೆ ಸರ್. ಯಾಕಂತಂದ್ರೆ ಜಾಸ್ತಿ ಸೀಟ್ಗಳನ್ನ ತಂದ್ರೆ ವಿಜಯೇಂದ್ರ ಅವ್ರಿಗೆ ಸ್ಥಾನ ಗಟ್ಟಿ ಆಗುತ್ತೆ ಮತ್ತು ಕಾಂಗ್ರೆಸ್ ಜಾಸ್ತಿ ಸೀಟ್ಸ್ ಅಂದ್ರೆ ಸಿದ್ದರಾಮಯ್ಯ ಗಟ್ಟಿ ಆಗುತ್ತೆ. ಈ ಲೆಕ್ಕದಲ್ಲಿ ಇದೆ ಅಲ್ವಾ ಸರ್ ಇದು?
ನೋಡಿ, ಇದು ಯಾವ್ದೋ ಹೊಸ ಒಂದು ಇದನ್ನ ಚರ್ಚೆ ಅವಕಾಶ ಕೊಡೋದು ಬೇಡ.
ಅಲ್ಲ, ಈಗ ಚರ್ಚೆ ಇದಾವೆ ಸರ್,
ನಾವು ಗುರಿಯನ್ನ ಇಟ್ಕೊಂಡಿರ್ತಕ್ಕಂಥದ್ದು ಎಲ್ಲ 28 ಕ್ಷೇತ್ರಗಳಲ್ಲೂ ಬಿಜೆಪಿ ಜೆಡಿಎಸ್ ಗೆಲ್ಲಬೇಕು ಅಂತೇಳಿ ಆ ಒಂದು ಆತ್ಮವಿಶ್ವಾಸ ನಾವು ಮುನ್ನುಗ್ತಾ ಇದ್ದೆ. ಅಷ್ಟು ಮಾತ್ರ ಸಂದರ್ಭದಲ್ಲಿ. ಧನ್ಯವಾದ. Thank you, thank you.
Ballari ಯಲ್ಲಿ ಚುನಾವಣಾ ಕಣ ಇಂದಿನಿಂದಲೇ ರಂಗೇರಿದ್ದು, ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರು ಸಾವಿರಾರು ಬೆಂಬಲಿಗರ ನಡುವೆ ಮೆರವಣಿಗೆ ಮೂಲಕ ಸಾಗಿ ನಾಮಪತ್ರ ಸಲ್ಲಿಸಿದರು. ಉಮೇದುವಾರಿಕೆ ಸಲ್ಲಿಕೆಯ ಮೊದಲ ದಿನವೇ ಕಾಂಗ್ರೆಸ್ ಪಕ್ಷವು ತಮ್ಮ ಬಲ ಪ್ರದರ್ಶನ ಮಾಡಿದ್ದು, ಸಾವಿರಾರು ಕಾರ್ಯಕರ್ತರ ನಡುವೆ ವಿವಿಧ ಮುಖಂಡರ ಜೊತೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿದ sandur ಶಾಸಕ ಹಾಗೂ ballari ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಇ ತುಕಾರಾಂ ಅವರು ಈ ಬಾರಿ ಪ್ರಚಂಡ ಬಹುಮತದಿಂದ ಗೆಲ್ಲಲಿದ್ದೇನೆ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಭಾಗ್ಯ ಇರ್ಬೋದು, ಕ್ಷೀರ ಭಾಗ್ಯ ಇರ್ಬೋದು, ಇವತ್ತು ಕೃಷಿ ಭಾಗ್ಯ ಇರ್ತಕ್ಕಂಥದ್ದು, ಸಾಲ SCPT TSP ಸಾಲ ಮನ್ನಾ, ರೈತರ ಸಾಲ ಮನ್ನಾ, ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಟಿರ್ತಕ್ಕಂಥದ್ದು ಇವತ್ತು ನಮ್ಮ ಸರ್ಕಾರ. 2023ರಲ್ಲಿ ನಾವು ಚುನಾವಣೆ ಬರೋಕ್ಕಿಂತ ಮುಂಚೆ 5 ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೀವಿ ಬಂಧುಗಳೇ. ಇವತ್ತು ಗೃಹಲಕ್ಷ್ಮಿ ಕಾರ್ಯಕ್ರಮ ಇರ್ಬೋದು, ಗೃಹಜ್ಯೋತಿ ಕಾರ್ಯಕ್ರಮ ಇರ್ಬೋದು, ಯುವ ನಿಧಿ ಇರ್ತಕ್ಕಂಥದ್ದು ಇರ್ಬೋದು, ಅನ್ನಭಾಗ್ಯ ಕಾರ್ಯಕ್ರಮ, ಸುಮಾರಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಮೊದಲನೇ ಕ್ಯಾಪಲ್ಲಿ ಅದರ ನಂತರ 20 ವರ್ಷಗಳ ನಂತರ ಇವತ್ತು Ballari ಯಿಂದ ಸಂಸದರಾಗಲಿಕ್ಕೆ ನನ್ನ ಅಭ್ಯರ್ಥಿಯನ್ನು ಇವತ್ತು ನಿಲ್ಲಿಸಿದರೆ ತಾವೆಲ್ಲ ಕೂಡ ಆಶೀರ್ವಾದ ಮಾಡಿ ನನ್ನ ಲೋಕಸಭೆ ಕಳಿಸ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಡ್ರೆ, ಇವತ್ತು ನುಡಿದಂತೆ ನಡೆದ ಮುಂದಿನ ದಿನಗಳಲ್ಲಿ ಲೋಕಸಭೆಯಲ್ಲಿ ಇವತ್ತು ಧ್ವನಿ ಎತ್ತುವುದರ ಮೂಲಕ ನಿಮ್ಮ ಪರವಾಗಿ ನಿಮ್ಮ ಭರವಸೆಯನ್ನು ಖಂಡಿತವಾಗ್ಲೂ ನಾನು ಈಡೇರಿಸುವಂತ ಒಂದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತೇಳಿ ಇವತ್ತು ಬಂದಿದ್ದೀನಿ ಬಂಧುಗಳೇ. ತಾವೆಲ್ಲರೂ ಬಂದು ಇವತ್ತು ಸಾಗರೋಪಾದಿಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಯಶಸ್ವಿ ಮಾಡಿದ್ರಿ. ತಮ್ಮೆಲ್ಲರೂ ಕೂಡ ತಮ್ಮ ಪಾದಕ್ಕೆ ನಮಸ್ಕಾರ ಮಾಡಿಸುತ್ತಾ ತಾವೆಲ್ಲರೂ ಕೂಡ 7ನೇ ತಾರೀಕು ಹಸ್ತದ ಗುರುತಿಗೆ ಆಶೀರ್ವಾದ ಮಾಡುವ ಮೂಲಕ ಇವತ್ತಿನ ದಿನ ಮುಖ್ಯಮಂತ್ರಿಗಳಿಗೆ, ಜೊತೆಗೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಎಲ್ಲ ಸಚಿವರಿಗೆ, ನಮ್ಮ ಸರ್ಕಾರಕ್ಕೆ ತಾವೆಲ್ಲರೂ ಕೂಡ ಶಕ್ತಿ ತುಂಬುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾ ತಮ್ಮ ಆಶೀರ್ವಾದ ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಬಾರಿ ballari ಲೋಕಸಭಾ ಕ್ಷೇತ್ರದಲ್ಲಿ ತುಕಾರಾಂ ಅವರನ್ನ ಗೆಲ್ಲಿಸುವ ಮೂಲಕ ಸೋನಿಯಾ ಗಾಂಧಿ ಅವರಿಗೆ ಉಡುಗೊರೆ ನೀಡಲಿದ್ದೇವೆ ಎಂದು ಕಾಂಗ್ರೆಸ್ ಮುಖಂಡರು ತಿಳಿಸಿದರು. ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರು ನಾಮಪತ್ರ ಸಲ್ಲಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ವಿವಿಧ ಕಾಂಗ್ರೆಸ್ ಸಚಿವರುಗಳು, ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಜಯಭೇರಿ ಬಾರಿಸುವ ಮೂಲಕ ದೆಹಲಿಯ ಪಾರ್ಲಿಮೆಂಟ್ನಲ್ಲಿ Ballari ಜಿಲ್ಲೆಯ ಧ್ವನಿಯಾಗಿ ಸೇವೆ ಸಲ್ಲಿಸಲಿದ್ದಾರೆ. ಈ ಮೂಲಕ ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ ಸೋನಿಯಾ ಗಾಂಧಿ ಅವರಿಗೆ ಉಡುಗೊರೆ ನೀಡಲಿದ್ದೇವೆ ಎಂದು ತಿಳಿಸಿದರು.
ಜಿಲ್ಲೆ Ballari Vijayanagara ಜಿಲ್ಲೆ ಈಗ ಇಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿ ಅವ್ರನ್ನ ಆರಿಸಿ ಕಳಿಸಿದಂತ ಈ ಜಿಲ್ಲೆ ಜನತೆ ಇವತ್ತು ಬಹಳ ಸಂಪದ್ಭರಿತವಾದಂಥ ಜಿಲ್ಲೆ ಇದು. Vijayanagara ಅರಸರು ಇವತ್ತು ಸಹ ಆಳಿದಂಥ ನಾಡು ಇದು. ಆದ್ರೆ ದುರ್ದೈವಶಾತ್ ಕೆಲವು ವರ್ಷಗಳ ಹಿಂದೆ ಇವತ್ತು ಇದನ್ನ ಈ ಸಂಪತ್ತನ್ನ ಲೂಟಿ ಮಾಡುವಂತ ಕೆಲಸ ಆಯ್ತು. ಯಾರಿಂದ ಆಯ್ತು, ಏನಾಯ್ತು ಎಲ್ಲವನ್ನ ಕೂಡ ತಾವು ನನ್ಕಿಂತ ಜಾಸ್ತಿ ತಾವು ಗಮನಿಸಿದಿರಿ. ಈಗ ಮತ್ತೆ ಅಂತ ಶಕ್ತಿಗಳ ಕೈಲಿ ಇವತ್ತು ದಿವಸ ರಾಜಕೀಯ ಹೋಗಬಾರ್ದು. ನಮ್ಮ ಅಭ್ಯರ್ಥಿ ಏನಿದಾರ ತುಕಾರಾಮ್ ಅವರು ಒಬ್ಬ ಅತ್ಯಂತ ಸರಳ ಸಜ್ಜನ ವ್ಯಕ್ತಿ, ಜನರ ಜೊತೆಗೆ ಬಾಂಧವ್ಯ ಇಟ್ಕೊಂಡಂಥವ್ರು, ಒಳ್ಳೆ ಕೆಲಸವನ್ನು ಮಾಡ್ತಾರೆ ಮತ್ತು Ballariಯ ಜನರ ಧ್ವನಿಯಾಗಿ ಇವತ್ತು ದಿವಸ ಪಾರ್ಲಿಮೆಂಟ್ನಲ್ಲಿ ಇವತ್ತು ದಿವಸ ಪ್ರತಿನಿಧಿಸ್ತಾರೆ. 2 ಲಕ್ಷಕ್ಕಿಂತ ಜಾಸ್ತಿ ಅಂತರದಿಂದ ಇವತ್ತು ದಿವಸ ಅವ್ರು ಗೆಲ್ತಾರೆ. ಗೆಲ್ಲುವ ಮೂಲಕ ಇಲ್ಲಿಯ ಜ್ವಲಂತ ಸಮಸ್ಯೆಗಳ ಬಗ್ಗೆ, ಇಲ್ಲಿಯ ಜನರ ಬದುಕನ್ನು ಕಟ್ಟಿಕೊಡುವಂಥದ್ದು, ಏನು ಬದುಕು ಲೂಟಿ ಹೊಡೆದು ಹೋದ್ರಲ್ಲ ಅದು ಅಲ್ಲ, ಬದುಕು ಕಟ್ಟಿಕೊಡುವಂಥದ್ದು, ಏನು ಕಾರ್ಮಿಕರು ಇರ್ಬೋದು ಅಥವಾ ರೈತರು ಇರ್ಬೋದು, ನೀರಾವರಿ ಇರ್ಬೋದು, ಇನ್ನಿತರ ಏನು ಸಮಸ್ಯೆಗಳು ಇವತ್ತು ದಿವಸ ಇಲ್ಲೆಲ್ಲ ಅದಾವ, ಅದನ್ನ ಬಹಳ ಸಮರ್ಥವಾಗಿ ಒಬ್ಬ ಒಳ್ಳೆಯ ಸಜ್ಜನ ವ್ಯಕ್ತಿ ಇದ್ದಾರೆ ನಮ್ಮ ತುಕಾರಾಮ್ ಅವರು, ಆ ಕೆಲಸವನ್ನು ಮಾಡ್ತಾರೆ ಪಾರ್ಲಿಮೆಂಟ್ ಸದಸ್ಯರಾಗಿ ಅಂತೇಳಿ ಬಹಳ ಅತ್ಯಂತ ವಿಶ್ವಾಸದಿಂದ ಹೇಳ್ತೇನೆ. ಜನರು ಕೂಡ ಅದನ್ನ ಒಪ್ಕೋತಾರೆ.
ನಾಮಪತ್ರ ಇವತ್ತು ನಾವು ನಮ್ಮ ಉಮೇದುವಾರಿಯಾಗಿ ಮಾನ್ಯ ಶ್ರೀ ತುಕಾರಾಮ್ ಅವರು ಇವತ್ತು ಕಣದಲ್ಲಿ ನಮ್ಮ Ballari ಲೋಕಸಭೆ ಅಭ್ಯರ್ಥಿಯಾಗಿ ಇವತ್ತು ನಿಂತಿದ್ದಾರೆ. ಇವತ್ತು ನಾವು ಎಲ್ಲರ ಸಹಕಾರದಿಂದ ಸಾಮೂಹಿಕ ನಾಯಕತ್ವದಲ್ಲಿ ನಮ್ಮ Ballari ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಮಾಜಿ ಶಾಸಕರು ಮತ್ತು ನಮ್ಮ ಕಾರ್ಯಕರ್ತರು ಪ್ರತಿಯೊಬ್ಬರು ಸೇರಿ ಈ ಬಾರಿ ನಮ್ಮ ಮೇಡಮ್ ಸೋನಿಯಾ ಗಾಂಧೀಜಿ ಅವರಿಗೆ ಕಳೆದ ಬಾರಿದಿಂದ ಹಲವಾರು ಬಾರಿ ನಾವು ಹೇಳಿದ್ದೀವಿ, ಈ ಬಾರಿ ನಮ್ಮ ಅಭ್ಯರ್ಥಿಯನ್ನು MP ಮಾಡಿ ಲೋಕಸಭಾ ಸದಸ್ಯರು ಮಾಡಿ ಅವ್ರಿಗೆ ಉಡುಗೊರೆಯಾಗಿ ಕೊಡ್ತೀವಿ ಅಂತ ಹೇಳಿದ್ವಿ. ಅದೇ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಹುಶಃ ಈ 7ನೇ ತಾರೀಕು ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗೆ ಚುನಾವಣೆ ಆದಮೇಲೆ 4ನೇ ತಾರೀಕು ಮಾತ್ರ ನಮ್ಮ ಅಭ್ಯರ್ಥಿ ಲೋಕಸಭಾ ಸದಸ್ಯರಾಗಿ ಹೊರಹೊಮ್ಮತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸ್ತೀವಿ. ಅದಕ್ಕೆ ಮಾನ್ಯ ಈ ಭಾಗದ ಈ ನಮ್ಮ ಉತ್ತರ ಕರ್ನಾಟಕ ಭಾಗದ ಪ್ರಭಾವಿ ನಾಯಕರು ನಮ್ಮ MB Patil ಸಾಹೇಬರು, ಮತ್ತೊಬ್ಬ ಆತ್ಮೀಯರು, ಇಡೀ ರಾಜ್ಯಕ್ಕೇ ಒಬ್ಬ ಮೈನಾರಿಟಿ ಭಾಗದಲ್ಲಿ ಅತ್ಯಂತ ಹೆಸರನ್ನು ಗಳಿಸಿರುವಂಥ ನಮ್ಮ ಸೋದರ ಸಮಾನದಾಗಿರುವಂಥ Vijayanagara ಜಿಲ್ಲೆ ಉಸ್ತುವಾರಿ ಸಚಿವರು ನಮ್ಮ ಜಮೀರಣ್ಣವರು ಕೂಡ ಬಂದಿದ್ದಾರೆ. ಅದರ ಜೊತೆಗೆ ಗವಿಯಪ್ಪಣ್ಣನವರು ಮತ್ತು ನಾಸೀರ್ ಹುಸೇನ್ ಅವರು ಬರ್ತಾರೆ. ಅದ್ರ ಜೊತೆಗೆ ಭೀಮಾ ನಾಯಕ್ ಅವರು, ನಮ್ಮ ಅತ್ಯಂತ ಹಿರಿಯರು ನಮ್ಮ KPCC ಮಾಜಿ ಅಧ್ಯಕ್ಷರಾದಂಥ ನಮ್ಮ ಅಲಂ ವೀರಭದ್ರಪ್ಪಣ್ಣನವರು ಮತ್ತು ಭರತ್ ರೆಡ್ಡಿ ಅವರು, ಗಣೇಶ್ ಅವರು, ಶ್ರೀನಿವಾಸ್ ಅವರು, ಭೀಮಾ ನಾಯಕ್ ಅವರು, ಪರಮೇಶ್ವರ ನಾಯಕ್ ಅವರು, ಎಲ್ಲರ ನೇತೃತ್ವದಲ್ಲಿ ನಾವು ಈ ಬಾರಿ ಚುನಾವಣೆಯನ್ನು ಮಾಡ್ಕೊಂಡು ಹೋಗ್ತೀವಿ. ಆ ಭಾಗದಲ್ಲಿರುವಂಥ ಸಿರಾಜ್ ಶೇಖ್ ಸಾಹೇಬರು ಪ್ರತಿಯೊಬ್ಬರ ನಾಯಕತ್ವದಿಂದ ನಮ್ಮ ಅಭ್ಯರ್ಥಿಯನ್ನ ಗೆಲುವು ನಿಶ್ಚಿತ ಮಾಡ್ಕೊಂಡು ಬರ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸ್ತೀವಿ. ಇವತ್ತು ನಮ್ಮ KPCC ಅಧ್ಯಕ್ಷರು ಕೂಡ ಅದಕ್ಕೆ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಇಂಥ ಕುತಂತ್ರಗಳು ಮಾಡೇ ಮಾಡ್ತಿರ್ತಾರೆ ಅನ್ನುವಂಥದ್ದು ವಿಚಾರದ ಎಲ್ಲ ದೇಶಕ್ಕೆ ಇದಾಗಿದೆ. ಯಾಕಂದರೆ ಅವರು ಹಿಂಬಾಗಿಲಿನಿಂದ ಬಂದಂಥವ್ರು. BJPಯವರು ಇವತ್ತು ಕೋಮುವಾದಿಗಳ ಜೊತೆಗೆ ಇವತ್ತು ಜನತಾದಳ ಸೆಕ್ಯುಲರ್ ಅಂತ ಹೆಸರಿಟ್ಕೊಂಡು ಅವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಗೆಲುವಿಗೆ ಭಾಳ ನಾನಾ ತಂತ್ರಗಾರಿಕೆ ಮಾಡ್ಕೊತಾರೆ. ಆದರೆ ಈ ಬಾರಿ ಮಾತ್ರ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಲಿಕ್ಕೆ ಈ ಕುತಂತ್ರಿಗಳಿಂದ ಆಗೋದಿಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸ್ತೇನೆ.
ಟ್ಯಾಪಿಂಗ್ ವಿಚಾರಕ್ಕೆ ಟ್ಯಾಪಿಂಗ್ ಮಾಡಿದ್ರ ಅಂತ
ಏನು ನನಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ನನಗೆ.
ಅದ್ರ ಬಗ್ಗೆ ಈಗಾಗಲೇ
ಸ್ಪಷ್ಟನೆ ಅಧ್ಯಕ್ಷರು ಕೊಟ್ಟಿದ್ದಾರೆ.
ಮಾಹಿತಿ ಬೇಕು.
ತನಿಖೆ ಆಗ್ತಾ ಇದೆ. ಆಮೇಲೆ ಸರ್ಕಾರ ಇದೆ, ಅದನ್ನ ತನಿಖೆ ಮಾಡ್ತದೆ. ಈ ರೀತಿ ಯಾರು ತಪ್ಪುಗಳು ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಒಂದು ದಿವಸ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥದ್ದು ಆಗ್ತದೆ.
ಅಲ್ಲ ಪಾಟೀಲ್ರೆ,
ಕೆಲವೊಂದು ವಿಚಾರಗಳು ಬಂದು ಹೋದಾಗ ಯಾವಾಗ ಯಾಕೆ ವಿಚಾರ ಬಂತು, ನಿರ್ಮಲಾನಂದ ಸ್ವಾಮೀಜಿಯವ್ರ ಕಡೆಯವ್ರು ಹೋಗಿ ಭಾಳ ಅವ್ರ ಮೇಲೆ ಭಾಳ ಭಕ್ತಿ ಗೌರವವನ್ನು ತೋರಿಸುವಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಹೇಳಿದ್ದಾರೆ, ಟೆಲಿಫೋನ್ ಟ್ಯಾಪಿಂಗ್ ಮಾಡುವಾಗ ಆ ಭಕ್ತಿ ಗೌರವ ಎಲ್ಲಿ ಹೋಗಿತ್ತು ಅಂತೇಳಿ. ಈಗ ಅದು ಆ ವಿಷಯ ಹೊರಗೆ ಬಂದಿದೆ.
ಇಲ್ಲ, ಬಾಲಣ್ಣ ಹೇಳೋದ್ರ ಅರ್ಥ ಏನಂದ್ರೆ, ಈಗ ನಿರ್ಮಲಾನಂದ ಸ್ವಾಮೀಜಿ ಮೇಲೆ ಪ್ರೀತಿ ಬಂದಿದೆಯಲ್ಲ ಕುಮಾರಸ್ವಾಮಿ ಹೋಗಿ ಭೇಟಿ ಮಾಡ್ತಾರಿಲ್ಲ, ಆ ಟೈಮಲ್ಲಿ ಅವ್ರು ಫೋನ್ ಟ್ಯಾಪ್ ಮಾಡಿದಾರೆ ಅಂತ ಹೇಳಿರೋದು ಬಾಲಣ್ಣ ಅವರು.
Okay, next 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 ಸ್ಪಷ್ಟವಾಗಿ ಹೇಳ್ತೀನಿ, ನಾನು ಕೂಡ ಲಿಂಗಾಯತ್ ಹೋರಾಟ ಸಮಿತಿಯಲ್ಲಿ ಒಂದು ನಾನು ಮುಂಚೂಣಿಯಲ್ಲಿದ್ದಂಥವನು.
ಆ ಹಿನ್ನೆಲೆಯಲ್ಲಿ ಹೇಳಿರೋದು ಬಾಲಣ್ಣ ಅವರು.
ಆವಾಗ ಇವ್ರೇನು ನಾವು ನಮ್ಮ ಲಿಂಗಾಯತ ಎಲ್ಲ ಉಪ ಪಂಗಡಗಳು ಸೇರಿ ಅವರಿಗೆ ಮಾನ್ಯತೆ, ಧರ್ಮಕ್ಕೆ ಮಾನ್ಯತೆ ಸಿಗಬೇಕು, ಅದರ ಮೂಲಕ ಮೀಸಲಾತಿ ಸೌಲಭ್ಯಗಳು ಇನ್ನಿತರ ಸಿಗಬೇಕು ಅಂತ ಮಾಡಿದ್ವಿ. ಆವಾಗ ಹಿಂದೂ ಧರ್ಮವನ್ನು ಒಡೆದಿದಾರ ಅಂತ ಹೇಳಿದ್ರು. ಈಗ ವಿಜಯೇಂದ್ರ ಅವರು, ವಿಜಯೇಂದ್ರ ಅವ್ರ ತಂದೆಯವರು ಮತ್ತು ಅನೇಕ ಜಗದ್ಗುರುಗಳು ಮೊನ್ನೆ ವೀರಶೈವ ಮಹಾಸಭಾ ನಡೀತಲ್ಲ ದಾವಣಗೆರೆದಾಗ, ಏನು ನಿರ್ಣಯ ತಗೊಂಡ್ರು? ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಥವಾ ವೀರಶೈವ ಬರ್ಸಿ ಅಂತೇಳಿ. ಅವಾಗ MB ಪಾಟೀಲ್ರು ಮತ್ತು ಜಾಮದಾರ್ ಅವರು, ವಿನಯ್ ಕುಲಕರ್ಣಿ ಅವ್ರು ಹೇಳಿದಾಗ ಧರ್ಮ ಹೊಡೆದ್ರು ಅಂತ. ಈಗ ಮತ್ತು ಶ್ರೀಶೈಲ ಜಗದ್ಗುರು ಕೂಡ ಅಲ್ಲಿ ಇದ್ರು, ಆಮೇಲೆ ಇನ್ನಿದ್ರು ಎಲ್ಲರೂ ಕೂಡ ಅಲ್ಲಿದ್ರು, ಸಹ ಯಡಿಯೂರಪ್ಪನವ್ರು ಇದ್ರು, ಎಲ್ಲರೂ ಇದ್ರು. ಈಗ ಯಾಕೆ ಸುಮ್ಮನೆ ಕೂತಿದ್ರಿ? ಹೇಳಿಲ್ಲ. ರೆಸಲ್ಯೂಷನ್ ಕೇಳಿ ಕೇಳಿ ರೆಸಲ್ಯೂಷನ್ ಪಾಸ್ ಮಾಡಿದ್ರು. ನಾನೇನು ಹೇಳಿದ್ರೆ ಅದಕ್ಕೆ ರೆಸಲ್ಯೂಷನ್ ಪಾಸ್ ಮಾಡಿ ಈಗ ವಿಜಯೇಂದ್ರ ಹೇಳಿದಾರೆ ಅಂದಮೇಲೆ ನಾನು ಹೇಳ್ತಾ ಇದ್ದೀನಿ. ಈಗ ಕೇಳಿಯಪ್ಪ, ವಿಜಯೇಂದ್ರ ಹೇಳಿದಾರೆ ಅಂದಮೇಲೆ ಈಗ ಮೊನ್ನೆ ರೆಸಲ್ಯೂಷನ್ ಪಾಸ್ ಮಾಡಿದ್ ನೋಡಿದಾರಲ್ಲ ಪೇಪರ್ದಲ್ಲಿ, ತಾವು ನೋಡಿದ್ರೆ ಎಲ್ಲೋ ಪಾಸ್ ಮಾಡಿದಾರೆ ಅಷ್ಟೇ. ಅದಕ್ಕೆ ಅಷ್ಟೇ ಉತ್ತರ, ಮಹಾಸಭೆಯಲ್ಲಿ ಅಷ್ಟೇ ಉತ್ತರ.
ಮಹಾಸಭಾದಲ್ಲಿ ಮಾಡಿದಾರೆ.
ಅದಕ್ಕೆ ಕಾಂಗ್ರೆಸ್ ಪಕ್ಷ ಈಗ ನಿಮ್ಗೆ ಗೊತ್ತಾಯ್ತಲ್ಲ, ನಾವು ಅವಾಗ ನಾವು ಮಾಡಿದ್ದು ಕರೆಕ್ಟ್ ಆಗಿತ್ತು ಅನ್ನೋದು ಈಗ ಗೊತ್ತಾಯ್ತಲ್ಲ. ವೀರಶೈವ ಮಹಾಸಭಾರು ಪಾದವರು ಈಗ ರೆಸಲ್ಯೂಷನ್ ಪಾಸ್ ಮಾಡೋ ಮೂಲಕ ಅವತ್ತು ನಾವು ಮಾಡಿದ್ದನ್ನ ಸತ್ಯಪ್ಪ ನಿಜ ಅಂತೇಳಿ ಇವತ್ತು ಎಲ್ಲರೂ ಕೂಡ ಒಪ್ಕೊಳ್ಳಂತಾಯ್ತಲ್ಲ, ಅಷ್ಟೇ ಸಾಕೀಗ.
ಇಲ್ಲ, ಬೇರೆ ಏನಂದ್ರಿ ಪಾಟೀಲ್ ಹೇಳಿದ್ರಿ ಯಾವಾಗ?
ನೆಕ್ಸ್ಟ್ ಕೂಡ ನೀರಾವರಿ ಸಚಿವನ ಕೆಲಸ ಮಾಡಿದ್ದೀನಿ. ಅವಾಗ ನಾವು ಈ ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಏನು ತುಂಗಭದ್ರಾದಲ್ಲಿ ಪ್ರತಿ ವರ್ಷ ಅರ್ಧ TMC ಅಷ್ಟು ಹೂಳು ಬರ್ತದೆ. ಅದು ಮಾಡುವಾಗನೇ ಕೂಡ ನಮ್ಮ ಹಿರಿಯರು ಅದನ್ನ ಆಂಟಿಸಿಪೇಟ್ ಮಾಡಿದ್ದಾರೆ. ಅಂದ್ರೆ ಇವತ್ತು 64 ವರ್ಷ ಆಯಿತು, 32 TMC ಹೂಳು ಬಂದಿದೆ ಅದರಲ್ಲಿ. ಪ್ರತಿ ವರ್ಷ ಅರ್ಧ TMC ಹೂಳು ಶೇಖರಣೆ ಆಗ್ತದೆ ಅಂತೇಳಿ, ಅಂದ್ರೆ ಸಾಯಿಲ್ ಕಂಡೀಷನ್ಸ್ ಮೇಲೆ. ಹೀಗಾಗಿ ಅದನ್ನ ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಇದು ಮಾಡಿ ತನ್ನ ಮೂಲಕ ಇದು ಮಾಡುವಂತ ಇದನ್ನು ನಾನು ಕೂಡ ಅದನ್ನ ಆ ಸಂದರ್ಭದಲ್ಲಿ ಮೂವ್ಮೆಂಟ್ ಮಾಡಿದ್ದೆ. ಅನೇಕ ಪ್ರಸ್ತಾವನೆಗಳು ಇದು ಮಾಡಿದ್ವಿ. ಈಗ ಅದು ಏನಾಗಿದೆ, ಅಂತರ ಒಂದು ವಿವಾದ ಇರೋದ್ರಿಂದ, ರಾಜ್ಯ ವಿವಾದ ಇರೋದ್ರಿಂದ ಅಲ್ಲಿ ಪರ್ಮಿಷನ್ ಕೂಡ ಕೇಳಿದ್ದಾರೆ. 2-3 ಬಾರಿ ಮೀಟಿಂಗ್ನಲ್ಲಿ ಪ್ರಸ್ತಾವನೆ ಆಗಿದೆ. ಅಲ್ಲಿ ಅದು ಅವ್ರಿಗೂ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗುತ್ತೆ. ಹೀಗಾಗಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಮೋದಿ ಪ್ರಧಾನಿ ಎಷ್ಟು ಸತ್ಯನೋ ರಾಮುಲು ಗೆಲ್ಲೋದು ಅಷ್ಟೇ ಸತ್ಯ ಎಂದು Ballari ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ವಿಶ್ವಾಸದಿಂದ ನುಡಿದರು. Ballari ನಗರದ ಹಳೆ ಬಿಜೆಪಿ ಕಚೇರಿಯಿಂದ ಸಹಸ್ರಾರು ಕಾರ್ಯಕರ್ತರೊಂದಿಗೆ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿದ ಶ್ರೀರಾಮುಲು ಅವರು ಗಾಲಿ ಲಕ್ಷ್ಮೀ ಅರುಣ, ಅನಿಲ್ ನಾಯ್ಡು, ಡಾಕ್ಟರ್ ಮಹಿಪಾಲ್ ಸೇರಿದಂತೆ ಇನ್ನಿತರೆ ಮುಖಂಡರೊಂದಿಗೆ ನಾಮಪತ್ರ ಸಲ್ಲಿಕೆ ಮಾಡಿದರು. ಅನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಶ್ರೀರಾಮುಲು ಅವರು, ದೇಶದ ಪ್ರಧಾನಿ ಮೋದಿ 400 ಸ್ಥಾನ ಗೆಲ್ಲಲು ಪಣ ತೊಟ್ಟಿದ್ದು, ಅಖಂಡ Ballari ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ಸೇರಿದಂತೆ 400 ಸೀಟ್ ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಿ Ballari ಕೋಟೆ ಮೇಲೆ ಬಾವುಟ ಹಾರಿಸುತ್ತೇವೆ ಎಂದರು.
ಬಿಜೆಪಿ ಪಾರ್ಟಿ ಪರವಾಗಿ, ಪಕ್ಷದ ಅಭ್ಯರ್ಥಿ ಪರವಾಗಿ ನರೇಂದ್ರ ಮೋದಿಜಿಯವರು ಪುನಃ ಪ್ರಧಾನಮಂತ್ರಿ ಆಗಬೇಕು. Ballari ಅವಳಿ ಜಿಲ್ಲೆಯಿಂದ ನಿಮ್ಮ ಮನೆ ಮಗ, ನಿಮ್ಮ ತಮ್ಮ ಶ್ರೀರಾಮುಲು ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗ್ಬೇಕು. ನಿಮ್ಮೆಲ್ಲರ ಮಗ ತಾಯಿ, ನಿಮ್ಮ ಅಣ್ಣ, ನಿಮ್ಮ ತಮ್ಮ ತಾಯಿ, ನಿಮ್ಮ ಒಡ ಹುಟ್ಟಿದವನು ನಾನು. ಇವೆಲ್ಲ ಕೂಡ ಗೆಲ್ಲಿಸೋದ್ ಮೂಲಕ ತಾವೆಲ್ಲರಿಗೂ ಆಶೀರ್ವಾದ ಮಾಡ್ಬೇಕನ್ನಂದರೆ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ತಾಯಂದ್ರೆ ಎಲ್ಲರಿಗೂ ಆಶೀರ್ವಾದ ಮಾಡ್ಬೇಕು. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರು ನಿಮ್ಮ ಮನೆ ಮಗ ಶ್ರೀರಾಮುಲು ನಿಮ್ಮ ತಮ್ಮಗೆ ಆಶೀರ್ವಾದ ಮಾಡೋ ಮೂಲಕ ಲೋಕಸಭೆಗೆ ಕಳಿಸ್ಕೊಡ್ಬೇಕು ತಾಯಿ. ಈ ಕಮಲವನ್ನು ಅರಳಿಸಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿದಂತ ಸನ್ಮಾನ್ಯ ಯಡಿಯೂರಪ್ಪನವರ ಪುತ್ರರಾದಂತ ವಿಜೇಂದ್ರ ಅವರು.
ಬೋಲೋ ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್. ಆತ್ಮೀಯ ಕ್ಷೇತ್ರದಿಂದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳಾಗಿ ನಮ್ಮ ಹೆಮ್ಮೆಯ ಶ್ರೀರಾಮುಲು ಅಣ್ಣವರು ಇವತ್ತು ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಜೆಡಿಎಸ್ ಪಕ್ಷದ ಹಿರಿಯ ಮುಖಂಡರು, ರಾಷ್ಟ್ರೀಯ ಅಧ್ಯಕ್ಷ ಇರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿ ದೇವೇಗೌಡ ಅವರು ಕೂಡ ಅವರು ತಮ್ಮ ಆಶೀರ್ವಾದವನ್ನ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ನಾನು ತಮ್ಮೆಲ್ಲರೂ ಕೂಡ ವಿನಂತಿನ, ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ನಾನು ಕೈ ಜೋಡಿಸಿ ನಿಮ್ಮೆಲ್ಲರಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಈ ಸನ್ಮಾನ್ಯ BS ಯಡಿಯೂರಪ್ಪನವರು ಕೂಡ ಒಂದು ಮನವಿಯನ್ನು ಮಾಡಿದ್ದಾರೆ. ನಮ್ಮ ಮತದಾನ ಆಗ್ತಕ್ಕಂಥದ್ದು ಮುಂದಿನ ತಿಂಗಳು 7ನೇ ತಾರೀಕು ಮಾಡಬೇಕಾಗಿದೆ. ಶ್ರೀರಾಮುಲು ಅವರನ್ನ 2 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ನಾವು ಅವ್ರನ್ನ ಗೆಲ್ಲಿಸಬೇಕಾಗಿದೆ. ನಮ್ಮ ಜೆಡಿಎಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ ನೇಮರಾಜ್ ನಾಯಕ್ ಅವರು ಕೂಡ ತಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ಇವತ್ತು ಬಿಜೆಪಿ ನಿರ್ಮಾಣ ಮಾಡಬೇಕು, ಅಷ್ಟು ದೊಡ್ಡ ಅಂತರದಲ್ಲಿ ಶ್ರೀರಾಮುಲು ಅವ್ರನ್ನ ಗೆಲ್ಲಿಸಬೇಕು ಅಂತ ಹೇಳ್ತಾ ಅವರು ನಮ್ಮ ಜೊತೆಲಿದ್ದಾರೆ. 2 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಅವ್ರನ್ನ ಗೆಲ್ಲಿಸಬೇಕು. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಇವತ್ತು ದಲಿತರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ, ಬಜೆಟ್ ಅಲ್ಲಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಕೂಡ ಇವತ್ತು ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ದಾರೆ. ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಬಡವರ ವಿರೋಧಿ ಸರ್ಕಾರ, ದಲಿತರ ವಿರೋಧಿ ಸರ್ಕಾರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಒಂದು ವಿರೋಧಿ ಸರ್ಕಾರ. ಶ್ರೀರಾಮುಲರ ಗುರುತು ಕಮಲದ ಹೂವು, ಶ್ರೀರಾಮುಲರ ಗುರುತು ಕಮಲದ ಹೂವು. ನಾವು ಪ್ರತಿಯೊಬ್ಬರು ಕೂಡ ನರೇಂದ್ರ ಮೋದಿಜಿ ನಾವೇ ಶ್ರೀರಾಮುಲು, ನಾವೇ ಯಡಿಯೂರಪ್ಪನವರು ಅಂತ ತಿಳ್ಕೊಂಡು ಶ್ರೀರಾಮುಲು ಅವ್ರನ್ನ ಒಂದು ದಾಖಲೆ ಅಂತರದಲ್ಲಿ ತಾವೆಲ್ಲರೂ ಕೂಡ ಗೆಲ್ಲಿಸಬೇಕು ಅಂತೇಳಿ ಮತ್ತೊಮ್ಮೆ ನಮ್ಮೆಲ್ಲರೂ ಕೂಡ ಕೈ ಜೋಡಿಸಿ ಪ್ರಾರ್ಥನೆ ಮಾಡೋದು ಮಾತ್ರ ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ಕಾರ.
సింహం గర్జించిందంటే ఎక్కడి వరకు వినపడాలా? ಗೊತ್ತಾಯ್ತಲ್ಲ? ಬಂದಿರೋ ಹುಲಿ ಎಲ್ಲಿ ಹುಲಿ? ಬಳ್ಳಾರಿಯ ಹುಲಿ. ಇವತ್ತು ನಾವು ಆ ಹುಲಿಯನ್ನ ಗೆಲ್ಸ್ಕೋಬೇಕು. ಈ ದೇಶದ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿ ಮತ್ತೊಮ್ಮೆ ಈ ದೇಶವನ್ನ ರಕ್ಷಣೆ ಮಾಡಬೇಕಂದ್ರೆ ಏಕೈಕ ವ್ಯಕ್ತಿ ಅದು ಪ್ರಧಾನಿ ನರೇಂದ್ರ ಮೋದಿ ಮಾತ್ರಕ್ಕೆ ಸಾಧ್ಯ.
ನಾವು ಸ್ವಲ್ಪ ಕಲ್ಪನೆಯಲ್ಲಿ ಹೋಗೋಣ. ಈಗ ಯುವರಾಜರು ಅಕಸ್ಮಾತ್ ನಮ್ಮ ದೇಶನ ರಕ್ಷಣೆ ಮಾಡಕ್ ಆಗುತ್ತಾ? ಸ್ವಲ್ಪ ಆಲೋಚನೆ ಮಾಡ್ರಿ. ಅಂತ ಈ ಒಂದು ಚುನಾವಣೆ ಇದು ಯಾವುದೇ ಒಂದು ಸ್ಥಳೀಯ ಚುನಾವಣೆ ಅಲ್ಲ, ಇದು ಗ್ಯಾರಂಟಿಗಳು ಚುನಾವಣೆ ಅಲ್ಲ, ಇದು ಅಕ್ಕಿ ಗ್ಯಾರಂಟಿ ಚುನಾವಣೆ ಅಲ್ಲ, ದೇಶವನ್ನ ಉಳಿಸುವಂತ ಚುನಾವಣೆ ಇದು. ಬರ್ತಾರೆ ಆ ಗ್ಯಾರಂಟಿ ಈ ಗ್ಯಾರಂಟಿ, ಆ ಗ್ಯಾರಂಟಿಗೆ ವಾರಂಟಿನೇ ಇಲ್ಲ. ಅಂತ ಗ್ಯಾರಂಟಿ ತಗೊಂಡು ನಾವ್ ಏನ್ರಿ ಮಾಡೋಣ ಸ್ವಾಮಿ? ನಮಗೆ ಗ್ಯಾರಂಟಿ ಜೊತೆಗೆ ವಾರಂಟಿ, ವಾರಂಟಿ ಜೊತೆಗೆ ನಾಯಕತ್ವ ಇರುವಂತ ನಾಯಕ ನರೇಂದ್ರ ಮೋದಿ. ಹೌದಾ ಇಲ್ಲ? ಸಣ್ಣ ಹುಡುಗನಿಗೆ ಹೇಳಿದ್ರೇನು ನಮ್ಮ ದೇಶಕ್ಕೆ ರಕ್ಷಣೆ ಕೊಡುವಂತ ನಾಯಕ ಯಾರಾದ್ರೂ ದೇಶದಲ್ಲಿ ಇದಾರಂದ್ರೆ ಯಾರಪ್ಪ? ಮೋದಿ.
ಕ್ಯಾಪ್ಚರ್ ಮಾಡಿ.
ಸೊ ನೀವು ಹೋಗ್ರಿ.
ಸರ್ ನಮಸ್ತೆ ಸರ್.
ನಾನು ನಿರ್ದೇಶಿಸಲಾಗಿರುವಂತಹ ಕಾನೂನುಬದ್ಧವಾದಂತಹ ಸ್ಥಾಪಿತವಾದ ಭಾರತ ಸಂವಿಧಾನವನ್ನು ನೈಜ ನಂಬಿಕೆ ಮತ್ತು ನಿಷ್ಠೆಯಿಂದ ಭಾರತ ಸಾರ್ವಭೌಮತ್ವ ಸಮಗ್ರತೆಯನ್ನು ಎತ್ತಿ ಹಿಡಿಯುತ್ತೇನೆ ದೇವರ ಮೇಲೆ ಹೆಸರಿಟ್ಟು ಪ್ರಮಾಣ ಮಾಡುತ್ತೇನೆ.
85 ವರ್ಷ ಮೇಲ್ಪಟ್ಟ ಹಾಗೂ ವಿಕಲಚೇತನ ಮತದಾರರು ಯಾವುದೇ ಕಾರಣಕ್ಕೂ ತಮ್ಮ ಮತವನ್ನ ವ್ಯರ್ಥ ಮಾಡದಿರಿ ಎಂದು ಸಹಾಯಕ ಚುನಾವಣಾಧಿಕಾರಿ ಬಸನಗೌಡ ಕೋಟೂರ ತಿಳಿಸಿದರು. ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ಸ್ವೀಪ್ ಸಮಿತಿ ವತಿಯಿಂದ ಆಯೋಜಿಸಿದ್ದ ಮತದಾನ ಪ್ರಕ್ರಿಯೆ ಕುರಿತ ಸಭೆಯಲ್ಲಿ ಮಾತನಾಡಿದ ಸಹಾಯಕ ಚುನಾವಣಾಧಿಕಾರಿ ಬಸನಗೌಡ ಕೋಟೂರ, chitradurga ಲೋಕಸಭಾ ಕಣದಲ್ಲಿ 20 ಅಭ್ಯರ್ಥಿಗಳು ಹಾಗೂ ಒಂದು ನೋಟಾ ಸೇರಿ ಒಟ್ಟು 21 ನಾಮಿನೇಟ್ ಆಗಿರುತ್ತವೆ. ಆದ ಕಾರಣ 2 ಬ್ಯಾಲೆಟ್ ಪೇಪರ್ಗಳನ್ನು ನೀಡಲಾಗುತ್ತದೆ. 85 ವರ್ಷ ಮೇಲ್ಪಟ್ಟ ಹಾಗೂ ವಿಕಲಚೇತನರನ್ನ ಗುರುತಿಸಿ ಅವರಿಗೆ 12 ಡಿ ಫಾರಂ ಈಗಾಗಲೇ ನೀಡಲಾಗಿದೆ. ನಮ್ಮ ಚುನಾವಣಾ ಸಮಿತಿ ವತಿಯಿಂದ PRO, APRO, micro observers, videographer ಹಾಗೂ ಪೊಲೀಸ್ ಸಿಬ್ಬಂದಿಯೊಂದಿಗೆ ಮತಗಟ್ಟೆಯನ್ನ ಮೊಳಕಾಲ್ಮೂರು ವಿಧಾನಸಭಾದ 13 ರೂಟ್ನಲ್ಲಿ 13 ತಂಡಗಳನ್ನು ರಚನೆ ಮಾಡಿ ಅವರ ಮನೆ ಮನೆಗೆ ಭೇಟಿ ನೀಡಿ ಮತದಾನ ಪಡೆಯಲಾಗುತ್ತದೆ. ಹಾಗಾಗಿ ಯಾರೊಬ್ಬರೂ ಯಾವುದೇ ಕಾರಣಕ್ಕೂ ಮತದಾನವನ್ನ ವ್ಯರ್ಥ ಮಾಡದಿರಿ ಎಂದು ಕರೆ ನೀಡಿದರು.
ನಾವು
ಚುನಾವಣೆ ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024 ಪ್ರಕ್ರಿಯೆ ಆರಂಭ ಆಗಿದೆ. ನಮ್ಮ chitradurga Lok Sabha ಚುನಾವಣಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಅಂತಿಮವಾಗಿ 20 ಅಭ್ಯರ್ಥಿಗಳು ಕಣದಲ್ಲಿರುತ್ತಾರೆ, ಒಬ್ಬರು ನೋಟ. ಸೊ 21 ಅಭ್ಯರ್ಥಿಗಳ ಒಂದು ಮತಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣಾಧಿಕಾರಿಗಳು ನಮಗೆ ಮತಪತ್ರವನ್ನು ನೀಡುತ್ತಾರೆ. ಅದರಂತೆ ಈ ಕಳೆದ ವಿಧಾನಸಭಾ ಚುನಾವಣೆಯ ಒಂದು ಪ್ರಕ್ರಿಯೆಯಂತೆ ಈ ಬಾರಿಯೂ 85 ವರ್ಷ ಮೇಲ್ಪಟ್ಟಂತಹ ಮತದಾರರಿಗೆ ಹಾಗೂ ಅಂಗವಿಕಲ ದುರ್ಬಲ ಮತದಾರರಿಗೆ ಮನೆಯಲ್ಲೇ ಮತದಾನ ಮಾಡಲು ಅವಕಾಶ ನೀಡಲಾಗಿದೆ. ಅದೇ ರೀತಿ ನಮ್ಮ ಎಲ್ಲ ಬೂತ್ ಮಟ್ಟದ ಆಫೀಸರ್ಸ್ BLOಗಳು ಅಧಿಕಾರಿ ಒಂದು ಟೀಮಿಗೆ 5 ಮಂದಿ ಕಡ್ಡಾಯವಾದಂಥ ಒಂದು ಟೀಮ್ ಇರುತ್ತೆ. ಈ ಟೀಮನ್ನು ಈಗಾಗಲೇ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಅಧಿಕೃತ ಆದೇಶ ಪತ್ರಗಳನ್ನು ಕೊಟ್ಟಿದ್ದಾರೆ. ಇವತ್ತಿನ ಬೆಳಗಿನ ಸಮಯದಲ್ಲಿ ಇವರಿಗೆಲ್ಲರಿಗೂ ನಾವು ಚುನಾವಣೆ ಪ್ರಕ್ರಿಯೆಯನ್ನು ಹೋಮ್ ವೋಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನೆಲ್ಲ ಈಗಾಗಲೇ ನಾವು ಅವರಿಗೆ ಸಂಪೂರ್ಣವಾದಂಥ ತರಬೇತಿಯನ್ನು ನೀಡಿರ್ತೇವೆ. 4 ಹೋಬಳಿ 168 ವೋಟರ್ಸು, ಅದರಲ್ಲಿ 87 85 ವಯಸ್ಸಿನವರಿದ್ದಾರೆ, 81 PWD ಇದ್ದಾರೆ. ಇಲ್ಲಿಂದ 13 ಟೀಮು ಮೊಳಕಾಲ್ಮೂರು ತಾಲೂಕು ಆಫೀಸಿಂದ GPS vehicle ಇರ್ತೈತೆ ರೀ. ಅವರಿಗೆ ನಾವು ಚುನಾವಣಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂಥ ಪೋಸ್ಟಲ್ ಬ್ಯಾಲೆಟ್ ಪೇಪರ್ ಕೊಡ್ತೇವೆ, ಆಮೇಲೆ ಮಟೀರಿಯಲ್ ಕೊಡ್ತೇವೆ, ಬೇರೆ ಸೀಲಿಂಗ್ ಮಟೀರಿಯಲ್ ಕೊಡ್ತೇವೆ ರೀ. ಮತ್ತು ಚುನಾವಣೆ ಬಾಕ್ಸ್ ಓಟ್ ಹಾಕಬೇಕಲ್ಲ, ಆ ಓಟ್ ಹಾಕುವಂಥ ಬಾಕ್ಸನ್ನು ಸಹ ಕಳಿಸ್ಕೊಡ್ತೇವೆ. ಈಗಾಗಲೇ ತರಬೇತಿ ನೀಡಿದ್ದೇವೆ. ಅಲ್ಲಿಯೂ ಸಹ ತಾವು ಚುನಾವಣಾ ಏಜೆಂಟರನ್ನ ನೇಮಕ ಮಾಡ್ಬೋದು. ಅದನ್ನು PROಗಳಿಗೆ ಕೊಟ್ಟರೆ ಆ PROಗಳು ಚುನಾವಣಾ ಏಜೆಂಟ್ರು ಕೊಡ್ತಾರೆ. ಅಲ್ಲಿ ಚುನಾವಣಾ ಏಜೆಂಟ್ರಿಗೆ ಯಾವುದೇ ಥರ ಏನು ನಮ್ಮ PRO APR ಜೊತೆ ವೈಮನಸ್ಸುಗಳಾಗ್ದಂಗೆ ಸಂಘರ್ಷ ಆಗ್ಲಂಗೆ ಅವ್ರಿಗೆ ತಿಳಿ ಹೇಳ್ರಿ ತಾವು ಸಹ. ಅಂದರೆ ಚುನಾವಣಾ ಪ್ರಕ್ರಿಯೆ ನ್ಯಾಯಸಮ್ಮತವಾಗಬೇಕು ರೀ, ಮತ್ತು ಸಂಘರ್ಷ ರಹಿತ ಆಗಬೇಕು, ಪಾರದರ್ಶಕವಾಗಿ ಆಗಬೇಕು. ಅದು ಸಹ ತಮಗೆ ಗೊತ್ತಿರುವಂಥ ಒಂದು ವಿಚಾರ ಇದೆ. ನಮ್ಮ ಟೀಮು ಒಬ್ಬ ಮತದಾರ ಮನೆಗೆ ಹೋದಾಗ ಅವರು ಅಲ್ಲಿ ಅನಿವಾರ್ಯವಾಗಿ ಅವರು ಗೈರು ಹಾಜರಿದ್ದರೆ ಗೈರು ಹಾಜರಿದ್ದಾರೆ ಅಂತೇಳಿ ಅವರು ಮಾಡ್ಕೊಂಡು ಬರ್ತಾರೆ ಒಂದನೇ ಭೇಟಿಗೆ. ಎರಡನೇ ಭೇಟಿಗೆ ಮತ್ತೆ ಅದೇ ಮನೆಗೆ ಹೋಗಿ ಅವರಿಗೆ ನಾವು ಓಟ್ ಹಾಕಲಿಕ್ಕೆ ಮತ್ತೊಮ್ಮೆ ಅವಕಾಶ ಕೊಡ್ತೇವೆ. ಎರಡನೇ ಭೇಟಿನೂ ಅವರು ಗೈರು ಹಾಜರಾದರೆ ಅದಕ್ಕೆ ಅಲ್ಲಿಗೆ ಅವ್ರಿಗೆ ಓಟ್ ಹಾಕಕ್ಕೆ ಅವಕಾಶ ಇರುವುದಿಲ್ಲ. ಮತ್ತೆ ಮತ್ತೆ ಅಲ್ಲಿನೂ ಓಟ್ ಅವ್ರಿಗೆ ನಂತರ ಬಂದು ಅವ್ರದ್ದು ಮಾರ್ಕ್ಡ್ ಕಾಪಿಯಲ್ಲಿ ಈಗಾಗಲೇ 12D PB issue ಮಾಡಿದೆ ಅನ್ನುವಂಥ ಒಂದು ಮಾಹಿತಿ ಆಗೋದ್ರಿಂದ ಅವ್ರಿಗೆ ಮತಗಟ್ಟೆ ಬಂದು ಓಟ್ ಹಾಕಕ್ಕೆ ಅವಕಾಶ ಇರುವುದಿಲ್ಲ. ಅದಕ್ಕೆ ನಾನು ಮಾಧ್ಯಮ ಮಿತ್ರರಲ್ಲೂ ವಿನಂತಿ ಮಾಡ್ಕೋತೇನೆ, ಈಗ ಒಂದು ನಾಳೆ ನಮ್ಮ ಪತ್ರಿಕೆ ಪ್ರಕಟಣೆಯಲ್ಲಿ ಇದನ್ನು ವಿಶೇಷ ಒಂದು ಇದಂತೇಳಿ ಅವ್ರಿಗೆ ತೋರಿಸಿ ಮತ್ತು ನಮ್ಮ ತಾಲೂಕಾ ಎಲ್ಲ ಪಕ್ಷದ ಮುಖ್ಯನು ಒಂದು ವಿನಂತಿ ಮಾಡ್ಕೊತೀವಿ. ಒಂದ್ಸಲ ಅವರು 68 ವೋಟರ್ಸು ಏನೀಗ ಅವ್ರು ಗುರುತಿಸ್ಕೊಂಡಿದ್ದಾರಲ್ಲ, ಅವರು ಮನೆಯಲ್ಲಿ ಓಟ್ ಮಾತ್ರ ಅವಕಾಶ ಇದೆ. ಅವ್ರಿಗೆ ಮತಗಟ್ಟೆಗೆ ಬಂದು ಓಟ್ ಹಾಕಕ್ಕೆ ಅವಕಾಶ ಇರೋದಿಲ್ಲ. ಮನೆಯಲ್ಲಿ ಮತಗಟ್ಟೆಗೆ ಮತದಾನ ಮಾಡುವಂಥ ಎಲ್ಲ ವ್ಯವಸ್ಥೆಯನ್ನು ಅವ್ರು ಮಾಡ್ತೇವೆ. ಅವರಿಗೆ ತಾವೂ ಸಹ ಹಂಚಿಕೆ ಮಾಡಲಾಗಿರ್ತದೆ. ಅದರಲ್ಲಿ ಹಲವಾರು ನಾವು ನೇರವಾಗಿ ಮತಗಟ್ಟೆಯ ಖುದ್ದು ಮತಗಟ್ಟೆಗೆ ಭೇಟಿ ನೀಡಿ ಓಟನ್ನು ಹಾಕುತ್ತೇವೆ ಅಂತೇಳಿ ನಿರಾಕರಿಸಿದ್ದಾರೆ. ಇನ್ನು ಉಳಿದವರು ಅಂದರೆ ಒಟ್ಟು 68 ಮತದಾರರು ನಮ್ಮ ವಿಧಾನಸಭಾ 3 ವಿಧಾನಸಭಾ ಸಂಬಂಧಪಟ್ಟ ನಾಯಕಿ ಮತ್ತು ಸಹ ಚುನಾವಣೆ ಅಂತ ವಿಷಯದ ವಿಧಾನಸಭಾ ಕ್ಷೇತ್ರದ ಸೆಗ್ಮೆಂಟಿಗೆ ಬರೋದ್ರಿಂದ ಒಟ್ಟು ದೇವಸಮುದ್ರ, ನಾಯಕನಹಟ್ಟಿ ಮತ್ತು ಕಸ್ಬಾ 4 ಹೋಬಳಿಯ ವಾರು ಒಟ್ಟು ಮತದಾರರಲ್ಲಿ ಅಂದರೆ 1895 ವಯಸ್ಸಿನ ಮತದಾರರು ಇದ್ದರು. ಆಮೇಲೆ 5465 PWD ದುರ್ಬಲ ಅಂಧ ಮತದಾರರು ಇದ್ದರು. ಅವರಲ್ಲಿ ಒಟ್ಟು 87 ಮತದಾರರು 85ಕ್ಕಿಂತ ವಯಸ್ಸಿನ ಹೆಚ್ಚಿನವರಿದ್ದಾರೆ. ಆಮೇಲೆ 81 ಮತದಾರರು PWD voters ಇದ್ದಾರೆ. ಅವರು ನಾವು ಮನೆಯಲ್ಲೇ ವೋಟ್ ಮಾಡುತ್ತೇವೆ ಅಂತೇಳಿ ಅವರು ಆಯ್ಕೆ ಮಾಡ್ಕೊಂಡಿದ್ರು. ಅದೇ ರೀತಿ ನಾವು ಅವರಿಗೆ ಎಲೆಕ್ಟ್ 1ನಲ್ಲಿ ಅಪ್ಲೋಡ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣಾಧಿಕಾರಿಗಳ ಒಂದು ಅನುಮತಿ ಪಡೆದು ಅವರಿಗೆ ನಾವು 13, 14, 15 ಈ 3 ದಿನದಂದು ನಾವು ಅವ್ರ ಮನೆಯಲ್ಲೇ ವೋಟ್ ಮಾಡಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ. ಅದರಲ್ಲಿ ಒಂದು ತಂಡ, ಒಂದು 13 ತಂಡ ಮಾಡಿದ್ದೇವೆ. 13 ರೂಟ್ ಇರ್ತವೆ. ತಾಲೂಕು ಅಂದರೆ ನಮ್ಮ ಕ್ಷೇತ್ರಾದ್ಯಂತ ವಿಧಾನಸಭಾ ವ್ಯಾಪ್ತಿ ತಂಡ ಮಾಡಿದ್ದೇವೆ. 13 ರೂಟ್ ಇರ್ತವೆ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.